ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಾಕಷ್ಟು ಸೈನ್ಸ್ ವಿಜ್ಞಾನದ ಪ್ರಶ್ನೆಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಈಗಾಗಲೇ ಡಿಸ್ಕಸ್ ಮಾಡಿದ್ದೀನಿ. ಇದು 2019ರ ಪ್ರಶ್ನೆ ಪತ್ರಿಕೆ. ಈಗಾಗಲೇ ಹಿಂದಿನ ಎಲ್ಲ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗುತ್ತೆ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ನ ಏನು ಕೇಳಿದಾನಪ್ಪ ಅಂತ ನೋಡ್ಕೊತ ಬಂದಾಗ, ನೀನು ಟಿವಿ ರಿಮೋಟ್ನಲ್ಲಿ ಶುಷ್ಕ ಕೋಶಗಳನ್ನು ನೋಡಿರುವೆ. ಈ ಶುಷ್ಕ ಕೋಶಗಳಲ್ಲಿನ ಶಕ್ತಿ ಬದಲಾವಣೆಯ ವಿಧ. ಶುಷ್ಕ ಕೋಶ ಅಂದ್ರೆ ಬ್ಯಾಟ್ರಿ ಸೆಲ್ ಅಂತ ಕರಿತೀವಲ್ಲ, ಆ ಸೆಲ್ಗಳು ಅದ್ರ ಒಳಗಡೆ ಶುಷ್ಕ ಕೋಶ ಒಳಗಡೆ ಏನಿರ್ತದೆ? ಕೆಮಿಕಲ್ಸ್ ಇರ್ತದೆ. ಹಾಗಾದ್ರೆ ಅದು ರಾಸಾಯನಿಕ. ಆ ರಾಸಾಯನಿಕದಿಂದ ಅದು ಯಾವ ಶಕ್ತಿಯಾಗಿ ಬದಲಾವಣೆ ಆಗ್ತದೆ? ರಿಮೋಟ್ನಲ್ಲಿ ವಿದ್ಯುತ್ ಶಕ್ತಿ ಆಗ್ತದೆ, ಹೌದಾ? ರಿಮೋಟ್ನಲ್ಲಿ ನೀವು ಅದನ್ನು ಹಾಕಿದ್ರಪ್ಪ ಅಂದ್ರೆ ಅದು ಏನಾಗ್ತದಪ್ಪ ಅಂದ್ರೆ ಬಟನ್ ಪ್ಲೇ ಅದು ಮಾಡಿದಾಗ ಚೇಂಜಸ್ ಆಗ್ತದೆ, ಅಂದ್ರೆ ವಿದ್ಯುತ್ ಶಕ್ತಿಯಾಗಿ ಕನ್ವರ್ಟ್ ಆಗ್ತದೆ. ರೈಟ್ ಆನ್ಸರ್ ಏನಪ್ಪ ಅಂದ್ರೆ ರಾಸಾಯನಿಕ ಶಕ್ತಿಯಿಂದ ವಿದ್ಯುತ್ ಶಕ್ತಿ ಆಗ್ತದೆ. ಇಲ್ಲಿ ಯಾಂತ್ರಿಕ ಶಕ್ತಿ ಉಷ್ಣದಿಂದ ಬೆಳಕಿನಿಂದ ಅದೇನು ಸಂಬಂಧ ಇಲ್ಲ. ಹೀಗಾಗಿ ವಿದ್ಯುತ್ ಕೋಶಗಳಲ್ಲಿರುವ ಅಥವಾ ಶುಷ್ಕ ಕೋಶಗಳಲ್ಲಿರುವಂಥ ಶಕ್ತಿ ಯಾವುದಪ್ಪ ಅಂದ್ರೆ ರಾಸಾಯನಿಕ ಶಕ್ತಿ ಅಂತೇಳಿ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್, ಶ್ವಾಸಕೋಶಗಳಿಂದ ಬರುವ ಶುದ್ಧ ರಕ್ತದಲ್ಲಿ ಈ ಅನಿಲವಿರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ನೋಡ್ರಿ, ನಮ್ಮ ಶ್ವಾಸಕೋಶಗಳಿಂದ ಬರುವ ಶುದ್ಧ ರಕ್ತದಲ್ಲಿ ಈ ಅನಿಲ ಇರುತ್ತದೆ. ಇಂಗಾಲದ ಡೈಆಕ್ಸೈಡು, ಆಮ್ಲಜನಕ, ಸಾರಜನಕ, ನೆಕ್ಸ್ಟ್ ಜಲಜನಕ. ಆಕ್ಸಿಜನ್ ಯುಕ್ತ ರಕ್ತವನ್ನ ನಾವು ಯಾವುದಪ್ಪ ಅಂದ್ರೆ ಅಪಧಮನಿಗಳು ಒಯ್ತವೆ. ಅಪಧಮನಿಗಳು ಮತ್ತು ಅಭಿಧಮನಿಗಳು ಅಂತೇಳಿ ನಾವು ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಮ್ಲಜನಕ, ಆಕ್ಸಿಜನ್ ಅಂತ ಕೂಡ ಇದಕ್ಕೆ ನೀವು ಸರಿಯಾದ ಉತ್ತರ ಹಾಕಬೇಕು. ಇವಕ್ಕೂ ಪರ್ಸೆಂಟೇಜ್ ಎಷ್ಟೆಷ್ಟು ಅದಾವು ಅಂತೇಳಿ ನಾನು ಸಾಕಷ್ಟು ಸಲ ಹೇಳಿದ್ದೇನೆ. 21% ಅಂದರೆ ದೇಹದ ರಕ್ತದಲ್ಲೆಲ್ಲ ವಾತಾವರಣದಲ್ಲಿ 21% ಇದೆ ಆಕ್ಸಿಜನ್, 0.04% ಕಾರ್ಬನ್ ಡೈಆಕ್ಸೈಡ್ ಅದ, ಓವರಾಲ್ ಆಗಿ 78% ನೈಟ್ರೋಜನ್ ಅದ. ಇವನ್ನೆಲ್ಲವೂ ಕೂಡ ಹೇಳ್ಕೊತಾ ಬಂದಿದ್ದೀನಿ. ನೆಕ್ಸ್ಟ್, ಕ್ಷುದ್ರ ಗ್ರಹಗಳು ಈ ಗ್ರಹಗಳ ಕಕ್ಷೆಗಳ ನಡುವೆ ಕಂಡು ಬರುತ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, ಕ್ಷುದ್ರ ಗ್ರಹಗಳು. ಹಾಗಾದ್ರೆ ಈ ಕ್ಷುದ್ರ ಗ್ರಹಗಳು ಯಾವ ಗ್ರಹಗಳ ನಡುವೆ ಕಂಡು ಬರ್ತವೆ ಅಂತ ಹೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಇನ್ನರ್ ಪ್ಲಾನೆಟ್ಸ್ ಔಟರ್ ಪ್ಲಾನೆಟ್ಸ್ ಅಂತ ಕರಿತೀವಿ. ಒಳಗ್ರಹಗಳು ಅಂದ್ರೆ ಭೂಮಿಯ ತಕ್ಷಣನೇ ಮಂಗಳ, ಹೌದಾ? ಮಂಗಳ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಗುರು. ಈ ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಏನಾಗ್ತಾವಪ್ಪ ಅಂದ್ರ ಈ ಅಸ್ಟ್ರಾಯ್ಡ್ಸ್ಗಳಂತ ಕರಿತೀವಿ ಅಥವಾ ಕ್ಷುದ್ರ ಗ್ರಹಗಳು ಏನಾಗ್ತಾವಪ್ಪ ಅಂದ್ರೆ ಕಂಡು ಬರ್ತವೆ. ಬುಧ ಮತ್ತು ಶುಕ್ರಗಳು ಅಲ್ಲ, ಶುಕ್ರ ಮತ್ತು ಭೂಮಿ ಅಲ್ಲ, ಭೂಮಿ ಮತ್ತು ಮಂಗಳ ಅಲ್ಲ, ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಈ ಕ್ಷುದ್ರ ಗ್ರಹಗಳು ಏನಾಗ್ತಾವಪ್ಪ ಅಂದ್ರೆ ಕಂಡು ಬರ್ತವೆ. ಇವು ಒಳಗ್ರಹಗಳ ಒಳಗಡೆ ಲಾಸ್ಟ್ನೇದು ಯಾವ್ದಪ್ಪ ಅಂದ್ರೆ ಮಂಗಳ. ಹಾಗಾದ್ರೆ ಹೊರಗ್ರಹಗಳ ಒಳಗಡೆ ಆರಂಭ ಯಾವ್ದಪ್ಪ ಅಂದ್ರೆ ಫಸ್ಟಿಗೆ ಗುರುಗ್ರಹ. ಅವೆರಡರ ನಡುವೆ ಕ್ಷುದ್ರ ಗ್ರಹಗಳು ಕಂಡು ಬರ್ತವೆ.
ಇವೆಲ್ಲ ಕ್ವಶನ್ಸ್ಗಳು ಸಾಕಷ್ಟು ಬಾರಿ ಒಳ್ಳೆ ರಿಪೀಟೆಡ್ ರಿಪೀಟೆಡ್ ಆಗ್ತಿರ್ತವೆ. ನೆಕ್ಸ್ಟ್, ಹಸಿರು ಸಸ್ಯಗಳಲ್ಲಿ ಕ್ವಶನ್ಸ್ ಏನು ಕೇಳ್ತಾನೆ ನೋಡ್ರಿ. ಹಸಿರು ಸಸ್ಯಗಳಲ್ಲಿ ಬೇರಿನ ಕಾರ್ಯ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಬೇರೆ ಏನು ಮಾಡ್ತದ? ಉಸಿರಾಟಕ್ಕೆ ಹೆಲ್ಪ್ ಮಾಡ್ತದೋ, ಆಹಾರ ತಯಾರಿಕೆಗಳು ಮಾಡ್ತದೋ, ನೀರು ಸಾಗಾಣಿಕೆ ಮಾಡ್ತದೋ, ಸಂತಾನೋತ್ಪತ್ತಿಗಳನ್ನು ಮಾಡ್ತದೆ. ಸಂತಾನೋತ್ಪತ್ತಿಯ ಪ್ರಮುಖ ಅಂದರೆ ಅಲ್ಲಿ ನಾವು ಹೂವು ಅಂತೇಳಿ ಕರಿತೀವಿ. ಹೀಗಾಗಿ ಇದು ಅಲ್ಲ. ಆಹಾರ ತಯಾರಿ ಮಾಡ್ಕೋಬೇಕಪ್ಪ ಅಂದರೆ ಎಲೆಗಳಲ್ಲಿ ಆಹಾರ ತಯಾರಾಗ್ತದೆ. ಎಲೆಗಳಲ್ಲಿರುವಂಥ ಪತ್ರರಂಧ್ರಗಳ ಮೂಲಕ ಉಸಿರಾಟಗಳನ್ನು ಸಸ್ಯಗಳು ಮಾಡ್ತವೆ. ಹಾಗಾದ್ರೆ ಬೇರಿನ ಸಾಗ ಕೇರ್ ಕೆಲಸ ಏನಪ್ಪ ಅಂದ್ರೆ ಆ ಸಸ್ಯಗಳಲ್ಲಿ ನೀರಿನ ಏನಪ್ಪ ಅಂದ್ರೆ ಸಾಗಾಣಿಕೆ ಮಾಡೋದು. ಅದ್ರ ಒಳಗಡೆ ಎರಡು ಅಂಗಾಂಶಗಳು ಬರ್ತವೆ. ಒಂದು ಜೈಲಮ್ ಅಂಗಾಂಶ ಅಂತ ಹೇಳಿ ಬರ್ತದೆ, ಇನ್ನೊಂದು ಪ್ಲೋಯಮ್ ಅಂಗಾಂಶ ಅಂತ ಹೇಳಿ ಬರ್ತದೆ. ಜೈಲಮ್ ಅಂಗಾಂಶ ನೀರನ್ನ ಸಾಗಾಣೆ ಮಾಡಿದ್ರೆ, ಪ್ಲೋಯಮ್ ಅಂಗಾಂಶ ಆ ಸಸ್ಯಕ್ಕೆ ಬೇಕಾದಂಥ ಖನಿಜಾಂಶಗಳನ್ನು, ಆಹಾರವನ್ನು ಏನು ಮಾಡ್ತದಪ್ಪ ಅಂದ್ರೆ ಸಾಗಣೆಯನ್ನ ಮಾಡ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ನಿಮ್ಮ ಮನೆಯಲ್ಲಿ ಪೂಜೆಯ ಸಮಯದಲ್ಲಿ ಬಳಸುವ ಕರ್ಪೂರದ ಉರಿಯುವಿಕೆಯು ಇದಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಇದೆ. ಕರ್ಪೂರವನ್ನು ಎಲ್ಲರೂ ಪ್ರತಿಯೊಬ್ಬರು ಮನೆ ಒಳಗಡೆ ಬಳಸ್ತಿರ್ತೀವಿ. ಹಾಗಾದ್ರೆ ಕರ್ಪೂರ ಯಾವ ಸ್ಥಿತಿಯಿಂದ ಯಾವ ಸ್ಥಿತಿಗೆ ಬದಲಾವಣೆ ಆಕತಿ ಅಂತ ಕ್ವಶನ್ ಕೇಳ್ತಾನೆ. ಇಲ್ಲಿ ಘನ ಸ್ಥಿತಿಯಿಂದ ಕರ್ಪೂರಕ್ಕೆ ನೀವೇನಾದ್ರೂ ಬೆಂಕಿ ಹಚ್ಚಿಬಿಟ್ರಪ್ಪ ಅಂದ್ರೆ ಘನ ಸ್ಥಿತಿ ಅಂದ್ರೆ ಏನಾದ್ರೂ ದ್ರವ ನೀರಾಗಿ ಏನಾದ್ರು ಕನ್ವರ್ಟ್ ಆಗ್ತದನು? ಇಲ್ಲ. ಹೀಗಾಗಿ ಒಂದನೇ ಆಪ್ಷನ್ಸ್ ಅಲ್ಲ. ಘನ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ, ಹೌದು, ಆವಿಯಾಗಿ ಹೋಗ್ಬಿಡ್ತದೆ. ಕಾಯಿ ಮ್ಯಾಗ ಅದೆಲ್ಲ ಕರ್ಪೂರ ಇಟ್ಟಿರ್ತೀವಿ, ಹೌದು, ಘನ ಸ್ಥಿತಿ ಒಳಗಡೆ ಇರ್ತದೆ ಮೊದಲ, ಹಿಂದಾಕ್ಷಣ ಅದು ಆವಿಯಾಗಿ ಹೋಗ್ಬಿಡ್ತದೆ. ದ್ರವ ಸ್ಥಿತಿ ಒಳಗಡೆ ಅದು ಇರುವುದಿಲ್ಲ. ಹೀಗಾಗಿ ಘನ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಏನಾಗ್ತದಪ್ಪ ಅಂದ್ರೆ ಬದಲಾವಣೆ ಆಗ್ತದೆ. ಇದನ್ನೇ ಉತ್ಪನ್ನನ ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕೊಠಡಿಯ ಉಷ್ಣತೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಒಂದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಕೊಠಡಿಯ ಉಷ್ಣತೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಒಂದು ಏನಾಗಿದೆ? ಮೂಲ ವಸ್ತು, ಸಂಯುಕ್ತ ವಸ್ತು, ಮಿಶ್ರಣ, ಕಲಿಲ. ಇದು ಇಂಗಾಲದ ಡೈಆಕ್ಸೈಡ್ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ನಾವು ಸಂಯುಕ್ತ ವಸ್ತು ಅಂತ ಹೇಳಿ ಕರಿತೀವಿ. ಇದರ ಸೂತ್ರ ಅಂದ್ರೆ CO2 ಅಂತ ಹೇಳಿ ಕರಿತೀವಿ. ಈ ತರ ಗಾಳಿ ಅಂತ ಬತ್ತಪ್ಪ ಅಂದ್ರೆ ಮಿಶ್ರಣಕ್ಕ ನೀವು ರೈಟ್ ಆನ್ಸರ್ನ ಹಾಕ್ರಿ. ಸಂಯುಕ್ತ ವಸ್ತುಕ್ಕಂದ್ರೆ ಇಂಗಾಲದ ಡೈಆಕ್ಸೈಡ್, ನೀರು ಕೂಡ ಸಂಯುಕ್ತ ವಸ್ತು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ದೊಡ್ಡ ಮರಗಳ ಕೊಂಬೆಗಳ ಮೇಲೆ ಬೆಳೆಯುವ ಸಸ್ಯಗಳಿಗೆ ಉದಾಹರಣೆ. ನೋಡ್ರಿ, ದೊಡ್ಡ ಮರಗಳ ಕೊಂಬೆಗಳ ಮೇಲೆ ಬೆಳೆಯುವ ಸಸ್ಯಗಳಿಗೆ ಉದಾಹರಣೆ ನಾವು ಕೀಟಹಾರಿ ಸಸ್ಯಗಳನ್ನು ಕರಿತೇವೋ, ತೇಲುವ ಸಸ್ಯಗಳನ್ನು ಕರಿತೇವೋ, ಅಪ್ಪು ಸಸ್ಯಗಳನ್ನು ಕರಿತೇವೋ ಅಥವಾ ಕೊಳೆತಿನೆಗಳು ಅಂತ ಕರಿತೇವೋ. ಹಾಗಾದ್ರೆ ಇಲ್ಲಿ ಕೀಟಹಾರಿ ಸಸ್ಯಗಳಿಗೆ ಅಂತ ಸಾಕಷ್ಟು ಉದಾಹರಣೆಗಳೇನೆ. ಕೀಟಹಾರಿ ಸಸ್ಯಗಳು ಒಂದರ ಮೇಲೆ ಹೋಗಿ ಬೆಳೆಯುವುದಿಲ್ಲ. ತೇಲುವ ಸಸ್ಯಗಳು ಇವೆಲ್ಲ ನೀರಿನಲ್ಲಿ ಇರುವುದಿಲ್ಲ. ಒಂದು ದೊಡ್ಡ ದೊಡ್ಡ ಸಸ್ಯಗಳ ಮೇಲೆ ಇವು ಹೋಗಿ ಬೆಳೀತಿರ್ತವೆ, ಎಪಿಫೈಟ್ಸ್, ಅಪ್ಪು ಸಸ್ಯಗಳು. ಹೀಗಾಗಿ right answer C is the right answer ಅಂತ ಕರಿತೀವಿ. ಸ್ಯಾಪ್ರೋಟ್ರೋಪ್ಸ್ ಇವು ಕೊಳೆತಿನೆಗಳು ಅಲ್ಲ. ಎಲ್ಲ ಮಶ್ರೂಮ್ಸ್ ಅವೆಲ್ಲ ಉದಾಹರಣೆ ಒಳಗಡೆ ಬರ್ತವೆ.
ನೆಕ್ಸ್ಟ್, ವಯಸ್ಕರಲ್ಲಿ ಬಾಚಿ ಹಲ್ಲುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಬಾಚಿ ಹಲ್ಲುಗಳ ಸಂಖ್ಯೆ 4, 4, 8. ಹಾಗಾದ್ರೆ ಎಷ್ಟು ಇರ್ತಾವಪ್ಪ ಅಂದ್ರೆ ಬಾಚಿ ಹಲ್ಲುಗಳ ಸಂಖ್ಯೆ ಇವಕ್ಕೂರ್ಲಿಂತ್ರ ಏನು ಮಾಡ್ತೀವಪ್ಪ ಅಂದ್ರೆ ಫಸ್ಟಿಗೆ ಸ್ಟಾರ್ಟಿಂಗ್ ಮೇಲೆ 4, ಕೆಳಗಡೆ 4 ಇರ್ತವೆ. ಇವು ಏನಾಗ್ತವಪ್ಪ ಅಂದ್ರೆ ನಮ್ಮ ಆಹಾರವನ್ನು ಕತ್ತರಿಸಲು ನಾವೇನು ಮಾಡ್ತೀವಪ್ಪ ಅಂದ್ರೆ ಬಳಸ್ತೀವಿ. ಅದೇ ಆಹಾರವನ್ನು ಸಿಗಿಯಲ್ಲಂದ್ರೆ ಕೋರೆ ಹಲ್ಲುಗಳು ಅಂತ ಕರಿತೀವಿ. ಅವು ಭಾಳ ಚೂಪಾಗಿರ್ತವೆ ಕೋರೆ ಹಲ್ಲುಗಳು. ಟೋಟಲ್ ಆಗಿ ಒಬ್ಬ ಆರೋಗ್ಯವಂತ ಮನುಷ್ಯನಲ್ಲಿ ಇರುವಂಥ ಹಲ್ಲುಗಳ ಸಂಖ್ಯೆ ಏನಪ್ಪ ಅಂದ್ರೆ 32ನ ನೀವು ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಸರಿಯಾದ ದ್ವೈವಾರ್ಷಿಕ ಬೆಳೆಯ ಗುಂಪು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ದ್ವೈ ಅಂದ್ರೆ 2 ವರ್ಷದ ಬೆಳೆ. ಹಾಗಾದ್ರೆ ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ದ್ವೈವಾರ್ಷಿಕದ ಯಾವುದು ಬೆಳೆ ಇದ್ರಾಗ ನೋಡ್ರಿ, ಭತ್ತ ಮತ್ತು ಶುಂಠಿ. ಶುಂಠಿಯನ್ನು ದ್ವೈವಾರ್ಷಿಕ ಬೆಳೆಯನ್ನಾದ್ರೆ ಇಲ್ಲಿ ಭತ್ತ 2 ವರ್ಷದ ಬೆಳೆ ಹಂಗ, ಒಂದೇ ವರ್ಷದ್ದು. ಇಲ್ಲಿ ಹತ್ತಿ ಕ್ಯಾರೆಟ್ ಕೊಟ್ಟಾನ, ಕ್ಯಾರೆಟ್ ದ್ವೈವಾರ್ಷಿಕವಾದ್ರೆ ಹತ್ತಿ ಏಕವಾರ್ಷಿಕ ಬೆಳೆ. ಕ್ಯಾರೆಟ್ ಮತ್ತು ಗೋಧಿ, ಗೋಧಿ ಏಕವಾರ್ಷಿಕ ಬೆಳೆ. ಹಾಗಾದ್ರೆ ಶುಂಠಿ ಮತ್ತು ಕಬ್ಬು right answer options D right answer ಆಗಿಬಿಡ್ತೈತಿ. ಕಬ್ಬುನು ಕೂಡ 2 ವರ್ಷದ ಬೆಳೆ, ಶುಂಠಿನೂ ಕೂಡ 2 ವರ್ಷದ ಬೆಳೆ. ಹೀಗಾಗಿ ಸರಿಯಾದ ಉತ್ತರ ಡಿ. ಅಂದರೆ ಆಪ್ಷನ್ಸ್ಗಳನ್ನ ನೀವು ರಿಮೂವ್ ಮಾಡ್ಕೋತ ಬಂದು ಫೈನಲ್ ಆನ್ಸರ್ಸ್ಗಳನ್ನು ಹಾಕ್ರಿ. ನೆಕ್ಸ್ಟ್, ನಮ್ಮ ದೇಹದಲ್ಲಿ ರಕ್ತವನ್ನು ಶೋಧಿಸುವ ಅಂಗ ಯಾವುದು? ನೋಡ್ರಿ, ಕಿಡ್ನಿ ಅಂತ ಹೇಳ್ತೀವಿ. ಹಾಗಾದ್ರೆ ಮೂತ್ರಪಿಂಡ. ಇಲ್ಲಿ ಹೃದಯ ರಕ್ತವನ್ನು ಪಂಪ್ ಮಾಡುತ್ತದೆ. ಶೋಧಿಸುವುದು ಯಾವುದಪ್ಪ ಅಂದ್ರೆ ಮೂತ್ರಪಿಂಡ ಅಂತ ಹೇಳ್ತೀವಿ. ಶ್ವಾಸಕೋಶ ನಾವು ಉಸಿರಾಟ ಮಾಡುವಂಥ ಒಂದು ಅಂಗ. ನಮ್ಮ ಸಣ್ಣ ಕರಳು ನಮ್ಮ ಆಹಾರವನ್ನು ಸಂಪೂರ್ಣವಾಗಿ ಜೀರ್ಣ ಮಾಡೋದು ಅಥವಾ ಎಲ್ಲಪ್ಪ ಅಂದ್ರೆ ಸಣ್ಣ ಕರುಳಿನಲ್ಲಿ 7.5 ಮೀಟರ್ ಇದು ಉದ್ದ ಇರ್ತದೆ ಅಂತ ಹೇಳಿದ್ದೀನಿ. ಹೃದಯ 4 ಕೋಣೆಗಳಿಂದ ಕೂಡಿರ್ತದೆ. ಇದರಲ್ಲಿ ಅಪಧಮನಿಗಳು, ಅಭಿಧಮನಿಗಳು ಅಂತೇಳಿ ಇವರ ಪ್ರಮುಖ ಕಾರ್ಯಗಳನ್ನು ನೀವು ಕೇಳಿರ್ತಿರ್ತೀರಿ. ಹಾಗಾದರೆ ಶ್ವಾಸಕೋಶ ಬಗ್ಗೆ ನಿನ್ನೆ ಹೇಳಿದ್ದೀನಿ. ನೆಕ್ಸ್ಟ್, ಮೂಳೆ ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ಅವಶ್ಯಕವಾದ ವಿಟಮಿನ್ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. Vitamin A, vitamin B, vitamin C, vitamin D. ಅದೇ ಮೂಳೆಗಳು ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ಅವಶ್ಯಕವಾದ ಅಂಶ ಅಂತ ಬಂತಪ್ಪ ಅಂದ್ರೆ ಕ್ಯಾಲ್ಸಿಯಂ ಅಂತ ಕರಿತೀವಿ ನಾವು. ಇಲ್ಲಿ ವಿಟಮಿನ್ ಅಂತೇಳಿ ಗೊತ್ತಪ್ಪ ಅಂದ್ರೆ ವಿಟಮಿನ್ ಡಿನ ಏನು ಮಾಡ್ರಪ್ಪ ಅಂದ್ರೆ ಇದಕ್ಕೆ ನೀವು ಸರಿಯಾದ ಉತ್ತರವನ್ನು ಹಾಕ್ರಿ, ವಿಟಮಿನ್ ಡಿ. ಅಂಶ ಅಂತ ಗೊತ್ತಪ್ಪ ಅಂದ್ರೆ ಅಥವಾ ಖನಿಜಾಂಶ ಯಾವುದಪ್ಪ ಅಂದ್ರೆ ಕ್ಯಾಲ್ಸಿಯಂ. ನೆಕ್ಸ್ಟ್ ಕ್ವಶನ್, ಜಲಮಾಲಿನ್ಯಕ್ಕೆ ಕಾರಣವಾಗುವ ಭಾರಧಾತು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ ಇಲ್ಲಿ. ಜಲಮಾಲಿನ್ಯಕ್ಕೆ ಕಾರಣವಾಗುವಂಥ ಒಂದು ಧಾತು ಯಾವುದು? ಅದರೊಳಗಡೆ ಕಬ್ಬಿಣ, ಚಿನ್ನ, ಬೆಳ್ಳಿ, ಪಾದರಸ, ಮರ್ಕ್ಯೂರಿನ ಹಾಕಿಬಿಟ್ರಪ್ಪ ಅಂದ್ರೆ ಇದು ದ್ರವರೂಪದ ಲೋಹ ಅಂತ ಕರಿತೀವಿ. ಇದು ಏನಾದರೂ ನೀರಿನಲ್ಲಿ ಸೇರ್ತಪ್ಪ ಅಂದ್ರೆ ಜಲಮಾಲಿನ್ಯ ಆಗ್ತದೆ, ಸಾಕಷ್ಟು ಏನಾಗ್ತಪ್ಪ ಅಂದ್ರೆ ಪ್ರಾಣಹಾನಿಗಳಾಗ್ತವೆ. ಹೀಗಾಗಿ ಇದು ರೈಟ್ ಆನ್ಸರ್ ಆಗ್ತದೆ. ನೀರನ್ನು ಶುದ್ಧೀಕರಿಸುವ ಜಲಚರವೆಂದರೆ ಯಾವುದು? ಹಾಗಾದ್ರೆ ನೀರನ್ನು ಯಾವುದು ಸ್ವಚ್ಛ ಮಾಡ್ತದೆ? ಹಾಗಾದ್ರೆ ನೀರನ್ನು ಸ್ವಚ್ಛ ಮಾಡುವಂಥ ಜಲಚರ ಮೊಸಳೆಯೋ, ಕಪ್ಪೆಯೋ, ಆಮೆ, ಮೀನು ಅಂತ ನೋಡ್ಕೊತ ಬಂದಾಗ ನೀರನ್ನು ಶುದ್ಧೀಕರಿಸುವಂಥ ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ನಾವು ಮೀನನ್ನು ರೈಟ್ ಆನ್ಸರ್ ಹಾಕಬೇಕು. ಹೀಗಾಗಿ ಇಲ್ಲಿ ಆಮೆನೂ ಕೂಡ ಏನು ಮಾಡ್ತದಪ್ಪ ಅಂದ್ರೆ ಜಲಚರ ನೀರನ್ನು ಶುದ್ಧೀಕರಿಸ್ತದೆ ಕೇಲ್ ಒಳಗಡೆ. ಅದು ಕೂಡ ಎಲ್ಲ ಏನು ಮಾಡ್ತಾರಪ್ಪ ಅಂದ್ರೆ ಆಮೆನೂ ಕೂಡ ಸಾಕಿರ್ತಿರ್ತದೆ. ಆಲ್ಮೋಸ್ಟ್ ಇದಕ್ಕೆ ಕೀ ಆನ್ಸರ್ಸ್ಗಳನ್ನ ನಾನು ಮೀನು ಅಂತೇಳಿ ನೋಡಿದ್ರಿಂದ ಅದನ್ನು ರೈಟ್ ಆನ್ಸರ್ನ ಹಾಕಿದ್ದೇನೆ. ಒಳಗೊಮ್ಮೆ ಆಮೆ ಕೂಡ ಹಾಕಿದಾಗ ಅಂಥವು ಬಂದಾಗ ಗ್ರೇಸ್ ಆನ್ಸರ್ಸ್ ಕೂಡ ಬರ್ತಿರ್ತವೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ವಯಸ್ಕ ಜೀವಿಗಳು ತನ್ನನ್ನೇ ಹೋಲುವ ಜೀವಿಗಳಿಗೆ ಜನ್ಮ ನೀಡುವ ಪ್ರಕ್ರಿಯೆಯನ್ನ ನಾವು ಏನೆಂದು ಕರಿತೀವಿ? ಇಲ್ಲಿ ನೋಡ್ರಿ, ಭಾಳ ಸಿಂಪಲ್ ಇದು. ಒಂದು ವಯಸ್ಕ ಜೀವಿ ತನ್ನನ್ನೇ ಹೋಲುವ ಮರಿ ಜೀವಿಗಳಿಗೆ ಜನ್ಮ ನೀಡುವುದನ್ನು ನಾವು ಸಂತಾನೋತ್ಪತ್ತಿ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ವಿಸರ್ಜನೆ ಆ ಮಾನವನ ದೇಹದ ಅಥವಾ ಜೀವಿಗಳ ತಮಗೆ ಬೇಕಾದ ಅಥವಾ ತಮಗೆ ಬೇಡಾದ ತ್ಯಾಜ್ಯ ಉತ್ಪನ್ನಗಳನ್ನು ಹೊರಹಾಕುವ ಪ್ರಕ್ರಿಯೆಯನ್ನು ವಿಸರ್ಜನೆ ಅಂತ ಕರಿತೀವಿ. ಇಲ್ಲಿ ಜೀವಿಗಳು ತನ್ನನ್ನೇ ಹೋಲುವ ಮರಿಜೀವಿಗಳಿಗೆ ಜನ್ಮ ನೀಡುವುದನ್ನೇ ಸಂತಾನೋತ್ಪತ್ತಿ ಅಂತ ಕರಿತೀವಿ. ರಕ್ತ ಪರಿಚಲನೆ ಅಂದ್ರೆ ನಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ನಡೀತದೆ. ಉಸಿರಾಟ ಅನ್ನೋದು ಇದು ನಮ್ಮ ದೇಹದ ಒಂದು ಕ್ರಿಯೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನು ಕೇಳ್ತಾನಪ್ಪ ಅಂದ್ರೆ ಇದ್ದಿಲು ನೀರಿನ ಮೇಲೆ ತೇಲಲು ಕಾರಣ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಒಂದು ಇದ್ದಿಲನ್ನ ನೀವು ಹೋಗಿ ನೀರಿನ ಮೇಲೆ ಹೋಗಿದ್ರಪ್ಪ ಅಂದ್ರೆ ಅದು ತೇಲ್ತೈತಿ, ಅದಕ್ಕೆ ಕಾರಣ ಏನು? ಆ ನಾಲ್ಕು ಆಪ್ಷನ್ಸ್ಗಳನ್ನು ಓದಿ ನೀವು ಆನ್ಸರ್ನ ಫೈನಲ್ ಮಾಡಬೇಕು. ನೀರು ಮತ್ತು ಇದ್ದಲಿನ ಸಾಂದ್ರತೆ ಅಸಮವಾಗಿರುವುದು, ಅಂದ್ರೆ ನೀರಿಂದು ಮತ್ತು ಇದ್ದಿಲ್ದು ಸಾಂದ್ರತೆ ಅಸಮವಾಗಿರುವುದು ಅಂತ ಅಂದ್ರೆ ಸೇಮ್ ಇರುವುದಿಲ್ಲ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಇದನ್ನ ಸ್ಕಿಪ್ ಇಟ್ಟೇಡ್ರಿ. ಇದ್ದಲಿನ ಸಾಂದ್ರತೆ ಹೆಚ್ಚು ಇರುವುದು, ಇದ್ಲಿ ಸಾಂದ್ರತೆ ಯಾವ್ದು ಜಾಸ್ತಿ ಇರ್ತೈತೆ ಅದು ಮುಳುಗ್ತದ. ಇಲ್ಲಿ ಇದ್ದಲ್ಲಿ ಸಾಂದ್ರತೆ ಜಾಸ್ತಿ ಇತ್ತಂದ್ರೆ ಅದ್ಯಾಕೆ ತೇಲ್ತೈತಿ, ಮುಳುಗಿ ಬಿಟ್ಟಿರ್ತದೆ. ಹಾಗಾಗಿ ಇದು ತಪ್ಪಾಯ್ತು. ನೀರು ಮತ್ತು ಇದ್ದಲಿನ ಸಾಂದ್ರತೆ ಸಮನಾಗಿರುವುದು, ಎರಡೂ ಸಮನಾಗಿದ್ದಪ್ಪ ಅಂದ್ರೆ ಅದು ತೇಲಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಎರಡು ಸಾಂದ್ರತೆಗಳು ಸಮನಾಗಿರಂಗಿಲ್ಲ. ನೀರಿನ ಸಾಂದ್ರತೆ ಹೆಚ್ಚು ಇರುವುದು ಅಂತ ಬಂತಿಲ್ಲಿ. ಹಾಗಾದ್ರೆ ನೀರು ಮತ್ತು ಇದ್ದಲಿನ ಸಾಂದ್ರತೆ ಅಸಮವಾಗಿರುವುದು, ನೀರಿನ ಸಾಂದ್ರತೆ ಹೆಚ್ಚು ಇರುವುದು ಇದು ಅಷ್ಟೊಂದು ಪರ್ಫೆಕ್ಟ್ ಇಲ್ಲ. ಅಂದ್ರೆ ನೀರು ಮತ್ತು ಇದ್ದಲಿನ ಸಾಂದ್ರತೆ ಅಸಮವಾಗಿರುವುದು ಅಂದ್ರೆ ಸಮನಾಗಿಲ್ಲ. ಹಾಗಾದ್ರೆ ನೀರಿನ ಸಾಂದ್ರತೆಗಿಂತ ಯಾವುದು ಇದ್ದಿಲಿನ ಸಾಂದ್ರತೆ ಏನಿದೆಪ್ಪ ಅಂದ್ರೆ ಕಡಿಮೆ ಇದೆ. ಯಾವ ವಸ್ತುವಿನ ಸಾಂದ್ರತೆ ಕಡಿಮೆ ಇರ್ತಾವೋ ನೀರಿನ ಸಾಂದ್ರತೆಗಿಂತ ಅವು ಏನಾಗ್ತಾವಪ್ಪ ಅಂದ್ರೆ ಇದ್ದಿಲು ತೇಲ್ತದೆ, ಅಥವಾ ನೀರಿನ ಮೇಲೆ ಎಲ್ಲ ವಸ್ತುಗಳು ಏನಾಗ್ತಾವಪ್ಪ ಅಂದ್ರೆ ತೇಲ್ತವೆ. ಹೀಗಾಗಿ ರೈಟ್ ಆನ್ಸರ್ನ ಎ ಹಾಕ್ಬಿಡ್ರಿ. ಇದ್ದಲಿನ ಸಾಂದ್ರತೆ, ನೀರು ಮತ್ತು ಇದ್ದಲಿನ ಸಾಂದ್ರತೆ ಅಸಮವಾಗಿರುವುದು. ಕೊನೆಯ ಪ್ರಶ್ನೆ ನೋಡ್ರಿ, ಸಂಯುಕ್ತ ವಸ್ತುವಿನ ಅಣುಸೂತ್ರವು ಸೂಚಿಸುವುದು ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇಲ್ಲಿ ಸಂಯುಕ್ತ ವಸ್ತುವಿನ ಅಣುಸೂತ್ರ ಸ್ವಲ್ಪ ಏನಿದೆಪ್ಪ ಅಂದ್ರೆ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಹಾಗಾದ್ರೆ ಈ ಕ್ವಶನ್ಸ್ಕ ಇಲ್ಲಿ ನಾನು ಒಂದು ಕ್ವಶನ್ಸ್ನ ಕೇಳಿದ್ರಿ. ಇದು 2000 ಎಷ್ಟರ ಪ್ರಶ್ನೆ ಪತ್ರಿಕೆ, 19ರ ಪ್ರಶ್ನೆ ಪತ್ರಿಕೆ ಅಂತ ಕ್ವಶನ್ಸ್ ಇದೆ. ನೀವು ಯಾರಾದ್ರೂ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ರಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರವನ್ನ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಯಾಕಪ್ಪ ಅಂದ್ರೆ ಎಲ್ಲ ಪ್ರಶ್ನೆ ಪತ್ರಿಕೆ ಒಳಗಡೆ ಒಂದೊಂದು ಕ್ವಶನ್ಸ್ಗಳನ್ನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಿರ್ತಾರೆ. ಇದು ಕೊನೆಯ ಪ್ರಶ್ನೆ ಇರೋದರಿಂದ 16 16 ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಅದರ ಸಲುವಾಗಿ ಯಾರು ಸರಿಯಾದ ಆನ್ಸರ್ಸ್ಗಳು ಮಾಡಿರ್ತಾರೆ ಅವ್ರಿಗೆ ರಿಪ್ಲೈ ಅಂತೂ ಮಾಡಿರ್ತಾನೆ. ABCD ಅಂತೇಳಿ ಆನ್ಸರ್ ಹಾಕ್ರಿ, ಅವ್ರಿಗೆ ನಾನು ಆ ರಿಪ್ಲೈ ಅಂತೂ ಮಾಡಿರ್ತಾನೆ. ಈ ಥರ ಎಲ್ಲವೂ ಕ್ವಶನ್ ಪೇಪರ್ಗಳು ನಿಮ್ಮ ಸೀರಿಯಲ್ ಹಾಕ್ಸ್ಬೇಕಪ್ಪ ಅಂದ್ರೆ ಚಾನಲ್ಗಳು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಾಧ್ಯ ಆದಷ್ಟು ಎಲ್ಲ ಕ್ವಶನ್ ಪೇಪರ್ಗಳನ್ನು, ಪ್ರಶ್ನೆ ಪತ್ರಿಕೆಗಳನ್ನು ನಾನು ಬಿಡಿಸಿ ಹಾಕಿದ್ದೀನಿ. ಧನ್ಯವಾದಗಳು.